ನೆನಪಿ ಅವ್ರಿಗೆ ಮಾಡಾಕತ್ತೀರಿ ಇಕ್ಕಟ್ಟು.
ಏ ಆಯ್ತು ಆಯ್ತು, ಭಾಳ ಚಲೋ ಆತು.
ಆಯ್ತಲ್ಲ, ಎಟ್ ಹೇಳ್ತಾರ ಕೇಳ್ಕೊಂಡು ಪಟ್ನ ಮಕ್ಳ ಕೊಡ್ತ ಮಕ್ಳ ಕೊಡ್ತಂತಾರ. ಆಗ ಒದ್ರಿ ಆಡಿದಿ, ಈಗ ಪಟ್ನ ಹೇಳ್ಬಿಡ. ಒಂದ್ ನಾಲ್ಕು ಗಂಡ ಒಂದ್ ನಾಲ್ಕು ಹೆಣ್ಣ ಅಂತ ಎಲ್ಲ ಹೇಳ್ಬಿಡ, ಪಟ್ನ ಮುಗಿಸ್ಬಿಡ್ತಾರ ಮುಗಿಸ್ಬಿಡ್ತಾರ.
ಒಂದ್ ನಾಲ್ಕು ಗಂಡ ಒಂದ್ ನಾಲ್ಕು ಹೆಣ್ಣು ಒಂದ್ ಅರ್ಧ ಡಜನ್ ಕೊಟ್ಬಿಡ್ರಿ. ಯಾರ ಹೆಸರು ಮ್ಯಾಗಾರ?
ನಾವು ನಾಲ್ಕು ಹೆಣ್ಣ ನಾಲ್ಕು ಗಂಡ ಕೊಟ್ರ ನಡಬಾರ್ಕಿಂದ ಒಂದು ಕೊಡ್ತೀವಿ ನಾವು. ಅಯ್ಯ ಹಾ, ಅದನ್ನೊಂದು ಅದ್ರ ಜೋಡಿ ಆಫರ್ ಅದ.
ಅದೇನ್ ಬೇಡ ಬೇಡ್ರಿ ನಮಗ. ಅದನ್ನೊಂದ್ ಬಿಟ್ಟ ಕೊಡ್ರಿ ನಮಗ.
ಬೇಡ ಬೇಡ ಆದ್ರೆ ಇದನ್ನೊಂದು ಕೊಟ್ಟು ಕಳಿಸ್ತೀವಿ ನೋಡು.
ಬ್ಯಾಡ್ರಿ ಅದ. ಅದಕ್ಕ ನಮಗ 36 ಅಕಡ ಐತಿ.
ಬೇಡ ತಮ್ಮ, ಅವಾಗ 18 ತುಂಬಿ 19 ಬಿದ್ದಾವ ಈಗ.
ಅಪ್ಪಾರ ಎಟ್ರಿ ಇದಕ್ಕೆ ವಯಸ್ಸು?
ಅದೆಲ್ಲ ಸಣ್ಣವಿದ್ದಂಗೆ ಕಾಣತ್ತಾನ ನಿನಗೆಲ್ಲ. BSc first year ಇವ.
ಸರ್ ತಲೆ ಮ್ಯಾಗ ಹತ್ತಿ ಅಪ್ಪ ನೀ
ತಲೆ ಮೇಲೆ ಹತ್ತಿ ಕೈಯಾಡಿಸಿ ಬರ್ತಾನ.
ಅಲ್ಲಿ ಕೈ ಆಡ್ಸನ್ ಪಾಡ್ರಿ ಅಪ್ಪಾರ. ಮತ್ ನಿಮ್ದು ಏನಾರ ಅಲ್ಲ ಅಲ್ಲ.
ಹಾ ಕೇಳ್ರಪ್ಪೋ ಕೇಳ್ರಿ, ಯಾರಿಗ ಈ ಫೋಕಸ್ ಆರಿಸ್ಪ ಯಾವ ಹಣೆ. ಈ ಊರಿಗೆ ಹೊಸದಾಗಿ ಸತ್ಪುರುಷರು ಬಂದಾರು, ಮಕ್ಳು ಇಲ್ದವ್ರಿ ಮಕ್ಕಳ ಕೊಡ್ತಾರು, ಹರಿಯದಿದ್ದವ್ರನ್ನ ಮುದುಕರು ಮಾಡ್ತಾರು, ಮುದುಕರನ್ನ ಹರಿಯದವ್ರು ಮಾಡ್ತಾರ. ಯಾರು ಹೊಲ್ದಾಗಾರ ಏನಾರ ಒಂದಿಟ್ಟು ಬದುಕ್ ಹತ್ತಿಂದ್ರು ಎಬಿಸ್ ಕೊಡ್ತಾರ. ಹಂಗ ಮಕ್ಳು ಇಲ್ದವ್ರಿಗೆ ಎಂತ ಮಕ್ಳ ಕೊಡ್ತಾರ ಅಂದ್ರ ನಿಮ್ಗೊಂದ್ ತೋರಿಸ್ತೀನಿ ನಾ ಟ್ರೈಲ್ ನೋಡ್ರಿ. ಏ ಮಗಣ, ಏ ಶಿಷ್ಯ, ಅಲ್ಲಿ ಹೋಗಿ ಎಲ್ಲಾರ್ಗು ಹ್ಯಾಂಡ್ ಬಿಲ್ ಹಂಚ ಬಾ, ಇದನ್ ಮಾಡಿ ಬರ್ತಾನ. ತಗೋ ಮಾಸ್ತರ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಮದ್ದಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ. ಮದ್ದಲಿ ದನಿಯೊಳು ತಂಬೂರಿ ಅದ ತಿದ್ದಿ ನುಡಿಸಬೇಕು ತಂಬೂರಿ.
ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ. ಶಿಷ್ಯ, ಯಾವ ಗಿರೇಕಿನ ಬರುವಲ್ಲೋ, ಹೆಂಗ್ ಮಾಡೋನು ಇನ್ನ? ಬರಾಕತ್ತಾರ ಎಲ್ಲಾರ ನೋಡೇನ? ಬರಾಕತ್ತಾರ?
ಹಾ, ಬರಾಕ್ತಾರೆ.
ಬರ್ಲಿ ಬರ್ಲಿ, ಚೀಸ್ ಮಾಡೋಣ ಒಂದಿಟ.
ಹಾ.
ಕೊಡು ಹ್ಯಾಂಡ್ರ ಬಿಲ್ ಕೊಡ.
ಇದೇನ್ರಿ ಹೆಂಡ್ರಿ ಬಿಲ್ಲ?
ಅದು ಹ್ಯಾಂಡ್ರ ಬಿಲ್ ಅಲ್ಲ ಇವ, ಹ್ಯಾಂಡ್ ಬಿಲ್. ಇದು ಕನ್ನಡದಾಗ ಪ್ರಚಾರ ಪತ್ರಿಕೆ ಅಂತಾರ.
ಓ ಹಿಂಗೇನ್ರಿ?
ಹಾ, ಈ ಊರಾಗ ದೊಡ್ಡ ಸಾಧುರು ಬಂದಾರು. ಸಾಧುರು ಬಂದ ಮಕ್ಕಳಿಲ್ದವ್ರಿಗೆ ಮಕ್ಕಳ ಕೊಡ್ತಾರ.
ಆ
ಹಾ, ಮತ್ತೆ ಎಲ್ಲಾರ ಭೂಮಿಯಾಗ ಏನಾರ ಇಟ್ಟಿದ್ರ ತೆಗೆದು ಕೊಡ್ತಾರ. ಹರಿಯದವ್ರನ್ನ ಮುದುಕರು ಮಾಡ್ತಾರ, ಮುದುಕರ್ನ ಹರಿಯದವ್ರು ಮಾಡ್ತಾರ. ಇದ್ರ ನಿಮ್ಗೆ ಏನೇನು ಬೇಕು ಅದನ್ನ ಬೇಡ್ಕೋರಿ.
ಮಾಳು ಇಲ್ಲಲ್ಲಿ ನಿನಗೇನು ಬೇಕಲ್ಲ?
ವಾವ್, ಓ ನೋಡಾಕ್ತೀನಿ. ಹ್ಮ್.
ದೊಡ್ಡ ಅಜ್ಜಾರು ಬಂದಾರು, ಅವ್ರ ಮಹಿಮಾ ಭಾಳ ಐತಿ. ಬಹುಶಃ ನೋಡಿ ತುಮಕೂರು ಮಠದಿಂದ ಬಂದಾರ ಅವ್ರು. ಅವರು ನಡೆದಾಡೋ ದೇವ್ರಿದ್ದಂಗ.
ಹೋಗೋ ನೀನ,
ಅವ್ರ ತಲೆ ಏನ್ ಬೇಕು ಕೇಳ್ಕೊ.
ಹೋಗೋ ನೀನ. ಅಲ್ಲ, ಇಂಥ ನಡು ರಸ್ತಾದಾಗ ನಿನ್ನ ಕೇಳ್ಕೊಬೇಕಾ? ನೀನ ಏನ್ ಕೇಳ್ಕೊತಿ ಕೇಳ್ಕೊಬಾ ಅಪ್ಪ ಅಂತ.
ಏ ಎಂತ ಗಂಡ ಹೆಂಡ್ತೀವು ಏನ್ ನಡುದಾರ ಜಗಳಾಡ್ತಾರೋ ಅಲ್ಲೋ. ಇಂಥದ್ ಏನಾರ ಕೇಳಾಕನು ಎಷ್ಟು ಸಂಕೋಚ ಪಡ್ತೀರಿ ಅಲ್ವ? ತಮ್ಮ, ನಿನ್ನ ಹೆಸರು ಏನಪ್ಪ?
ಯಪ್ಪ, ನನ್ನ ಹೆಸರ ಮರಿಯಾರಿ.
ಮರಿಯ.
ಊರ್ ಮಂದಿ ಎಲ್ಲ ನನಗೆ ಅಂಜೆ ಮರಿಯಪ್ಪ ಮರಿಯಪ್ಪ ಅಂತಾರ್ರಿ. ಯಾಕತ್ ಕೇಳ್ರಿ, ಊರ್ ಬಡ್ಡ್ಯಾಗ 1 ಎಕರೆ ಡಾಗ್ರಿ ನಂದ. ಮುಂಜಾನೆ ಎದ್ದು ಎಲ್ಲಾರು ಚರಿ ತಗೊಂಡು ಅಲ್ಲೇ ಬಂದು ಹೆಂಡಿ ಹಾಕ್ತಾರ್ರಿ. ಅದ್ರ ಸಂಬಂಧ ನಾನು ಕಿಮ್ಮತ್ ಕೊಟ್ಟು ಮರಿಯಪ್ಪಣ್ಣ ಮರಿಯಪ್ಪಣ್ಣ ಅಂತಾರ್ರಿ.
ಓಹೋ, ಸಂತೋಷ ಸಂತೋಷ. ಪುಟ್ಟಿ ಹೆಸರು ಏನ್ ತಿಳಿಯಲಿಲ್ಲ.
ಕಟ್ಟಿಲ್ಲ ಮುಟ್ಟಿಲ್ಲ ಕುಬಸಿಲ್ಲ ಕಾರ್ಯ ಇಲ್ಲ. ಏನ್ ಹೇಳಿದ್ರ ಹೆಸರು?
ಏನ್ ಆಟ್ನಾಡಿ ಮನುಷ್ಯ ಅದೀಯೋ ಮಾರಾಯಣಿ ಅಂತೀನಿ. ಅವ್ರು ಎಟ್ ಹೇಳ್ತಾರ ಅಟ್ಟ ಕೇಳ್ಬೇಕು ನೀನು.
ಏ ಹೋಗ, ನಿನ್ನ ಹೆಸರ ಹೇಳಕ್ ಬರೋದು ನನ್ನ ನಾಚಿಕ್ ಬರ್ತತೆ.
ಎಂತ ಮನುಷ್ಯರ ಅದಿಯೋ ಮಾರಾಯಣಿ ಅಂತೀನಿ. ಒಳೆ ಗಂಟ್ ಹಾಕೊಂಡು ಹೋಗ ನಾ ನಿನಗ. ಅಲ್ಲ, ಯಾವ ಮೂಲ್ಯಾಗ್ರ ಕೂತಿದ್ ನನಗ ತಾಳಿ ಕಟ್ಟಕ ನೀನು? ಅಲ್ಲ, ಅವ್ರು ಎಟ್ ಹೇಳ್ತಾರ ಕೇಳಿದ್ಬಿಟ್ಟು ಮಾಣಿಗಡಿ ಮಾಣಿಗಡಿ. ಅಪ್ಪರ, ನನ್ನ ಹೆಸರು ಮಾಳೌರಿ.
ಓ, ಬಾಳ ಎಳಿಬೇಡಿ ಅವ್ವ. ಮಾಳವ,
ಏನ್ರಿ ಅಪ್ಪ?
ನಿನಗೇನು ಬೇಕ ಕೇಳವ.
ನನಗ್ ಮಕ್ ಬೇಕ್ರಿ ಅಪ್ಪ.
ಮಕ್ಕಳು ಬೇಕು.
ನಿಮ್ಗೆ ಎಂತಿಂತ ಮಕ್ಕಳು ಬೇಕಂದ್ರ ಆ ಸೈಜ್ ಮಕ್ಕಳನ್ನ ಹುಟ್ಟಿಸ್ಕೊಡ್ತಾರ ನಮ್ಮ ಬಗ ಅಜ್ಜಾರ. ಬೇಕಾದ್ರೆ ಇದೊಂದು ಶಾಂಪಲ್ ತಗೊಂಬಂದ ನಾ ಇಲ್ಲಿ.
ಅಪ್ಪಾರ, ಇದು ಸಣ್ಣ ಶಿಷ್ಯ ಏನ್ ಮಾತಾಡಂಗಿಲ್ಲ ಏನ್ರಿ ಅಪ್ಪ?
ಸಣ್ಣ ಶಿಷ್ಯ ಮಾತಾಡ್ತತಿ, ಮಾತಾಡಿದ್ರೆ ನೀವು ಇಲ್ಲಿ ಇರಂಗಿಲ್ಲ, ಅದ್ರ ಸಂಬಂಧ ಮಾತಾಡಂಗಿಲ್ಲ ಅವ.
ಯಪ್ಪ, ಹಂಗಾದ್ರ ನಾನು ನೋಡ್ಲಿಯಪ್ಪ.
ಮಾಳವ, ನಾ ಒಂದು ಮಾತು ಹೇಳ್ತೇನೆ ಕೇಳ್ತೇನ.
ಹೇಳ್ರಿ ಅಪ್ಪ.
ನಮ್ಮ ಶಿಷ್ಯ ಒಂದು ಹಠ ಹಿಡ್ದಾನ, ನಾ ಎಷ್ಟೊತ್ತಿದ್ರು ಇವತ್ತು ರಾತ್ರಿ ನಿನ್ನ ಜೋಡಿ ಒಂದು ಡ್ಯಾನ್ಸ್ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ಯಾನ.
ಏನ್ರಿ ಅಪ್ಪ ಅದು?
ಅದಕ್ಕೆ ನಾ ಒಂದು ಹಾಡ ಹಾಡ್ತಾನ, ಅವ ಡ್ಯಾನ್ಸ್ ಮಾಡ್ತಾನ.
ಅಪ್ಪಾರ,
ಹೆಂಗೋ ಮರಿಯಪ್ಪ, ನಿಂದು ಒಪ್ಪಿಗೆ ಐತೆ ಇದಕ್ಕ?
ಅಪ್ಪ ನಾ ಏನ್ ಮಾತು ಹೇಳಪ್ಪ?
ಐತ್ರಿ ಅಪ್ಪ, ನಮಗ್ ಮಕ್ಕಳು ಬೇಕಾಗ್ಯಾವ್ರಿ, ಬೇಕು ಒಳ್ಳೆ ಆಡ್ಲಿ.
ಅವಾಗ ಹುಟ್ಟಲಕ್ಕಾಗೆ ಇಲ್ಲಿ ಬಂದ ನಾನು. ಯಪ್ಪ, ನೀ ಮಕ್ಕಳ ಕೊಡ್ತಾನ ಅಂದ್ರೆ ನಾ ಏನ್ ಬೇಕಾದ್ ಮಾಡ್ತಾನ.
ಮಾಡ್ತೀರ?
ಹಾ.
ಹಂಗಾರೆ ಶಿಷ್ಯ ತಳಗಡಲೆ ಮೈಕ್ ಒಂದು ಹಾಡ ಹಾಡ್ತಾನು, ಹಾಡ್ಬೇಡ. ಓಡಿ ಓಡಿ ಬಾರ ನೀನು ಕತ್ತಲದಾಗ, ಯಾರು ಇಲ್ಲ ನಮ್ಮ ಮಠದ ಹಿತ್ತಲದಾಗ, ಏನೈತಿ ಜೀವದಾಗ ಹಿಡದೈತಿ ಪ್ರೀತಿ ಗುಂಗ.
ಹೌದು.
ಓಡಿ ಓಡಿ ಬಾರ ನೀನು ಕತ್ತಲದಾಗ, ಯಾರು ಇಲ್ಲ ನಮ್ಮ ಮಠದ ಹಿತ್ತಲದಾಗ. ಓಡಿ ಓಡಿ ಬಾರ ನೀನು ಕತ್ತಲದಾಗ, ಯಾರು ಇಲ್ಲ ನಮ್ಮ ಮನೆ ಹಿತ್ತಲದಾಗ, ಏನೈತಿ ಜೀವದಾಗ ಹಿಡದೈತಿ ಪ್ರೀತಿ ಗುಂಗ, ಏನೈತಿ ಜೀವದಾಗ
ಹೌದಪ್ಪ. ಹೌದ್ರಿ ಅಪ್ಪ.
ಹಿಡದೈತಿ ಪ್ರೀತಿ ಗುಂಗ.
ಹೌದು.
ಹಿಡಿತನ ಬಾರ ನಿನ್ನ ಪರಕಾರ, ಮಾಡಬ್ಯಾಡ ನೀ ನನಗ ತಕರಾರ. ಹಿಡಿತನ ಬಾರ ನಿನ್ನ ಪರಕಾರ, ಮಾಡಬ್ಯಾಡ ನೀ ನನಗ ತಕರಾರ.
ಹೌದು.
ಏನ ಮಾಡಲಿ ಹುಡುಗಿ ನಂಗ ಮಾಡಲಿ ಬೆಡಗಿ, ಮಾಡಲಿ ಹುಡುಗಿ. ಓಡಿ ಓಡಿ ಬಾರ ನೀನು ಕತ್ತಲದಾಗ, ಯಾರು ಇಲ್ಲ ನಮ್ಮ ಮಠದ ಹಿತ್ತಲದಾಗ. ಓಡಿ ಓಡಿ ಬಾರ ನೀನು ಕತ್ತಲದಾಗ, ಯಾರು ಇಲ್ಲ ನಮ್ಮ ಮಠದ ಹಿತ್ತಲದಾಗ, ಏನೈತಿ ಜೀವದಾಗ
ಹಾ, ಹೌದ್ರಿ ಅಪ್ಪ.
ಹಿಡ್ದೈತಿ ಪ್ರೀತಿ ಗುಂಗ, ಏನೈತಿ ಜೀವದಾಗ ಹಿಡ್ದೈತಿ ಪ್ರೀತಿ ಗುಂಗ. ಮಾಳವ
ಅಡ್ಡೇಲಿ ಬಿಡ್ರಿ, ಇಟ್ಟಕಳ ಮೆಣಸಿನ್ಕಾಯಿ ಭಾಳ ಬೆರಕೈತಿದ.
ಚೋಟಿದ್ರು ಭಾಷಣ ಮಾಡ್ತಾನವ. ನೀ ಮತ್ತೆ ಈಟ ಅದಾನ ಅಂತೇಳಿ ಏನ್ ಏನಾರ ಮಾಡಿವ ನಮ್ಮ ಹುಡುಗನ? ಮತ್ ನಾವ್ ಯಾವ್ದಾರು ಊರು ತುಂಬಾ ಪ್ರಚಾರ ಮಾಡಕ್ ಹೋಗ್ಬೇಕಾಯ್ತ ಅವನ್ನ.
ಏ ಪಿಸ ಕೇಳ, ಯಾಕೆ ನಿಂತಿ?
ಮರಿಯಪ್ಪ, ನಿಮಗ ಮಕ್ಕಳು ಬೇಕಾತಂದ್ರ ಒಂದ್ ಕೆಲಸ ಮಾಡ್ಬೇಕು ನೀ.
ಹಾ ಹೇಳಯಪ್ಪ.
ನೀವು ಮಕ್ಕಳ ಕೇಳಿದ್ರ ನೀವು ಯಾವಾಗ ನಮ್ಮ ಮಠಕ್ಕೆ ಬರ್ತೀರಿ ಅನ್ನೋದು ಹೇಳ್ರಿ, ಅವಾಗ ಹೇಳ್ತೇನೆ ನಾ ನಿಮಗೆ.
ಹಾ ಮತ್ ಸ್ವಲ್ಪ ಕಿವಿ ಮ್ಯಾಗ ಇಡ್ಬೇಕ್ರಿ, ಈಗ ವಿಚಾರ ಮಾಡ್ಕೊಂಡ್ ಹೇಳ್ತಿದ್ವು.
ವಿಚಾರ ಮಾಡ್ಕೊತಿದ್ರ ಏನ್ 4 ದಿವ್ಸ ಗಂಟ್ಲೆ ವಿಚಾರ ಮಾಡ, ದೊಡ್ಡ ಹಜಾರ ಅನುಷ್ಠಾನ ಕೂತ 2 ದಿವ್ಸ ಆಗೈತಿ, 3ನೇ ದಿವ್ಸಕ್ಕೆ ಹೇಳೋರು ಅದಾರ ಅವ್ರ.
ಹೌದನ್ರಿ?
ಅದಕ್ಕ ಅಟ್ರೊಳಗಾಗಿ ಏನಾರ ಕೆಲಸ ಆಕಿತ್ತಂದ್ರ ಆಗಬಹುದು. ನಿಮ್ಮ ವಿಚಾರ ಹೆಂಗ
ಅಲ್ಲಿ ಮಕ್ಕಳ ಡೆಲಿವರಿ ಯಾರಿಂದ ಆಕತಿ ಅವ್ರನ್ನ ವಿಚಾರ ಮಾಡ್ರಲ್ಲ.
ಹೆಂಗಂತೀಯ?
ಹೌದ್ರಿ.
ಹಂಗಾದ್ರೆ ನೀವು ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ, ಅವ್ರ ಮುಂದಕ್ಕೆ ಬರ್ಲಿ.
ಯಾರ ಯಾಕೆ ಕೊಡುವರಕ್ಕು? ಒಟ್ಟು ನಮಗ್ ಮಕ್ಕಳು ಬೇಕು, ಹೌದಿಲ್ಲ ಬುದ್ಧಿ?
ಹಾ, ಮಕ್ಳು ಬೇಕಾದ್ರೆ ಸರ್ವಜ್ಞ ಕೊಡ್ತಾರ.
ಯಾರು ಇದ್ರು ಯಾಕೆ ಆಗಲ್ಲ, ನಮಗೆ ಯಾಕೆ ಬೇಕು? ಒಟ್ಟು ಮಕ್ಕಳು ಬೇಕು.
ಮಕ್ಳು ಬೇಕ, ಅದೊಂದು ದತ್ತಕ್ ತಗೊಂಡ್ ಹೋಗ್ಬಿಡ್ರಿ ಆ ಕಡೆ, ನಡೀತೈತಿ ನಮಗ. ಇಂಥದೊಂದು ನಮ್ಮ ಮತ್ತ ಪಾಟೀಲ್ ಡಾಕ್ಟರ್ ದವಾಖಾನ್ಯಾಗ ಒಬ್ಬಂದ್ ಐತಿ ನಮ್ಮ ಪೀಸ್, ನಮ್ಮ ಮಂಜಪ್ಪ, ಅದನ್ನ ತಗೊಂಡ್ ಅಡ್ಡಾಡ್ತೀವಿ ನಾವು. ಇಂಥವು ಭಾಳ ಅದಾವ ನಮ್ಮ ಕಡೆ.
ಅಪ್ಪರ ಅಡ್ಡಿಲಿ ಬಿಡ್ರಿ, ಇದು ಬಾಳ. ಆ ರೀ ರೀ ಅಲ್ರಿ ಅಪ್ಪರ, ಮಕ್ಕಳ ಅವ್ರಂತೂ ಕೇಳಂಗಿಲ್ಲ ಬಿಡ್ರಿ, ನಾನೇ ಕೇಳ್ತೀನಿ. ಯಪ್ಪ, ಮಕ್ಕಳು ಮತ್ತೆ ಯಾರ್ಯಾರಿಗಾರ ಕೊಟ್ಟದದಾವ ಏನು ಕೊಡ್ಲಾರ್ದದಾವ ಹೇಳ್ರಿ ಅಪ್ಪ.
ನೋಡು, ಮಕ್ಕಳು ಬೇಕಂತೇಳಿ ನಮ್ಮ ಮಠಕ್ಕೆ ಯಾರ್ಯಾರು ಬರ್ತಾರ ಅವ್ರಿಗೆಲ್ಲ ಕೊಟ್ಟು ಕಳಿಸ್ತೀವಿ ನಾವು. ನಿಮಗೆ ಬೇಕಾತಂದ್ರ ನೀವು ಬೇಡ್ಕೋರಿ, ನಾವು ಕೊಡ್ತೀವಿ.
ಅಲ್ರಿ ಅಪ್ಪ,
ಅಲ್ರಿ ಅಪ್ಪ, ಯಾರೋ ಯಾಕಿರ್ಲಿ ಎಂಥವರ ಇರ್ಲಿ, ಒಟ್ ನಮಗೇನ್ ಬೇಕಾಗೈತಿ? ಮಕ್ಳು ಬೇಕಾಗೈತಿ.
ಮಕ್ಕಳು
ಅಲ್ರಿ, ಮಕ್ಳು ಯಾರು ಕೊಡಂದ್ರ ಕೊಡ್ತಾರೇನ್ರಿ ಅಪ್ಪ ಮಕ್ಕಳನ್ನ?
ಅದಕ್ಕಂತ ನಾ ನಿನ್ನ ಗಂಡನಟ್ಟು ವಿಚಾರ ಮಾಡ್ಬೇಕಂತೇಳಿ ನಾ ಕೂತನ ಈಗ.
ಅಲ್ರಿ ಅಪ್ಪ, ಮಕ್ಕಳ ಕೊಡು ಬೀರ್ ಏನಾರ ಐತೇನ್ರಿ ಅಪ್ಪ ಅರ್ತೇಲಿ?
ಏ ಏನು ಮರಿಯಪ್ಪ, ಏನ್ ಕೇಳ್ತಿ? ಕರೀದ್ ಒಂದಿಗೆ ಏನು ಉದ್ದು ಕಿಡ್ದಮ್ಮ ಐತಿ,
ಆ
ಅಯ್ಯಪ್ಪ,
ಬರೇ ತಿದ್ದುದು ಕೊಡುದು, ತಿದ್ದುದು ಕೊಡುದು, ಎರಡ ಕೆಲಸ ಹೊಡ್ದ.
ಏ ಅಷ್ಟು ತಿಳಿಯಂಗಿಲ್ಲ ನಿನಗ. ಅವ್ರು ಎಷ್ಟು ಹೇಳ್ತಾರ ಅಷ್ಟು ಕೇಳ್ಬೇಕು ಅಷ್ಟು. ಆದ್ರೆ ಏನು ಬೇಡ್ಕೊಂತೀವನ್ ಬೇಡ್ಕೊ ಬಟ್ಟ ಹೇಳ್ಪ, ಸುಮ್ಮನೆ ಹತ್ರ ಆಗಂಗಿಲ್ಲ ಇಲ್ಲಿ.
ಏ ಮಳ್ಳ, ಹಳೆ ಮಳ್ಳ ಅಲ್ಲ, ಏನು ಗೊತ್ತಿದ್ದವ್ರತೆ ಮುಂದ್ ಮುಂದೆ ಹೋಗಿ ಮಾತಾಡಕ್ ಹೋಗ್ಬೇಡ, ಮಾತಾಡಕ್ ಹೋಗ್ಬೇಡ. ಗೊತ್ತಿದ್ದವ್ರತೆ ನಾ ಎಂದೇಳಿ ನಿದ್ದೆ ಹತ್ತಿ ಮಕ್ಕೊಂದ, ನೀ ಏನಾರು ಹೋಗಿ ಅಜ್ಜಾರು ಕೊಡು ಬೇರೆ ನೋಡಿದ್ದೇನೆ, ಮಕ್ಕಳ ಕೊಡು ಬೇರೆ.
ಏನ್ ಮಾತಾಡಕತ್ತೀವೋ ನೀನು ಅಂತೀನಿ ನಾನು. ಅಲ್ಲ, ಅವ್ರ ಅಜ್ಜಾರ್ ಏನ್ ಕೇಳ್ತಂತಾರ, ಮಕ್ಳ ಕೊಡ್ತಂತಾರಲ್ಲ, ಪಟ್ನ ಬೇಡ್ಕೋ ಬಾ.
ಏ ಮರಿಯಪ್ಪ, ಸುಳ್ಳು ನೀ 12 ಒಣ ಸಾಬ್ರಿ ಓದಬೇಡ. ನಿಮ್ಮ ಮಕ್ಕಳು ಬೇಕೋ ಬೇಡ ನಾವು ಏ ನಡೆ ಹೋಗ್ ನೀನು.
ಹಾ ಹೇಳ. ಏ ಬೇಕು ಅಪ್ಪ, ಬೇಕು ತಂದೆ.
ಸುಳ್ಳು ಎಲ್ಲಿ ಇವ್ರ ಜೋಡಿ ಗುದ್ದಾಡೋ ಗಂಡ ಹೆಂಡತಿ ಜೋಡಿ.
ನೀ ಬೇಡ್ಕೋರ, ಪಟ್ನೆ ಬೇಡ್ಕೋ, ಬೇಡ್ಕೊಳ ಕೈಲೆ ಒಂದ್ ಐದಾರು ಜಾಸ್ತಿನ ಬೇಡ್ಕೋ. ಯಾಕಂದಿ ನಾಲ್ಕು ಗಂಡ ಒಂದ್ ಹೆಣ್ಣ ಬೇಡ್ಕೋರ, ಪಟ್ನ ಕೇಳ್ಕೋರೋ.
ಏ ಪುಣ್ಯಾತ್ಮಿ, ಅಲ್ಲ ಒಂದು ನಾಲ್ಕ ಒಂದು ಗಂಡ ಅಂತ ಹೇಳಿದೆ, ಎರಡು ಬೇಕು ನಮಗೆ. ಎದಕ್ಕೆ ಕೇಳ? ಒಂದು ನಾನು ತಲೆ ಏನು ನೋಡಾಕ, ಒಂದು ನನಗೆ ಬೇಕಾದ ಖರ್ಚಿಗೆ ರೊಕ್ಕ ಕೊಡಾಕ, ಇವು ಎರಡಾದ್ರೆ ಸಾಕ.
ಯಾಡ
ಇಂಥ ಹಗ್ಗದ ಕಲ್ಲ ನಾಲ್ಕ ಐದ ಹರಿದಿವಿ ಅಂದ್ರ ಅಲ್ಲ, ಒಂದ್ ಮುಟ್ಟಿ ಕಾಳು ಹೋಗೋದು ಹಾಕೊಂಡ್ ತಿಂದಿನ ಬಡ ಸರ್ಕೊಂಡ್ರಾಕೇನು ಕೋಳಿ ಮರಿಯ ನಾವು.
ಏ ಮಾರಯ್ಯ, ಹಂಗಲ್ಲ ಅದು. ನಾಳೆ ನಾವು ಸತ್ತಾಗ ನಾಲ್ಕು ಮಂದಿ ಗಂಡ ಮಕ್ಳು ಹೊರಾಕ, ಒಂದ್ ಹೆಣ್ಣು ಮಗಳು ನಿಂತು ಮುಂದೆ ಕೂತ್ ಹೊಯ್ಕೊಳಕ.
ಈಗ ಒಂದ್ ಕೆಲಸ ಮಾಡ್ರಿ ಮರಿಯಪ್ಪ, ನಾಳೆ ಹೇಳಿ ಕೇಳಿ ಐತಾರ ಅಮಾಸಿ ಬಂದೈತಿ, ಅದು ಹೇಳಿ ಮಾಡಿಸಿದ ದಿನ ಅಂದ ಬೇರೆ ಕೆಲಸ ಮಾಡ್ಬಾರ್ದಕ್ಕ.
ಹಾ ಹೇಳಪ್ಪ.
ಅದಕ್ಕ ನೀನು ನಿನ್ನ ಹೆಂಡತಿ ಕೈಯಾಗ 45 ಡಜನ್ ಬಾಳೆಹಣ್ಣ, ಒಂದು ಕರಂಡಿ ಸೇಬು, ಒಂದು ಕರಂಡಿ ದ್ರಾಕ್ಷಿ, ಎಲಿ, ಅಡಿಕೆ, ತತ್ತಿ.
ಅಯ್ಯಪ್ಪ, ಒಂದ್ ಲೋಡ್ ಗಟ್ಲೆ ಹೇಳಾರು ಇಟ್ಟ ಹೇಳಿದ್ರೆ ಚಲೋ ಮತ್ತ. ಅಲ್ರಿ, ತತ್ತಿ ತತ್ತಿ ತತ್ತಿ.
ಏ ಉತ್ತತ್ತಿ ಓ ಉತ್ತತ್ತಿ, ಇವನ್ನೆಲ್ಲ ಕೊಟ್ಟು ನಮ್ಮ ಮಠ ಕಳಿಸು, ಕೊಟ್ಟು ಕಳಿಸು ನಿಮಗ.
ಓ ಅಂದ್ರೆ ಇವನ್ನೆಲ್ಲ ಕೊಟ್ಟು ಕಳ್ಸೀನಿ ಅಂದ್ರೆ ಮಕ್ಕಳ ಕೊಟ್ಟು ಕಳಿಸ್ತಿರೋ ಇನ್ನು ಆಮ್ಯಾಗ ಫೋನ್ ಪೇ ಮಾಡ್ತಿರೋ?
ಚ ಚ ಚ ಚ ಚ ಚ ಚ ಚ ಅದನ್ನೆಲ್ಲ ಮಾಡೋರು ಆ ದೊಡ್ಡ ಅಜ್ಜಾರ್ ಅದಾರಲ್ಲಿ.
ಓ ಹಿಂಗನ್ರಿ?
ಹಾ, ನಾವ್ ಒಟ್ಟ ಮೆಸೇಜ್ ಕೊಡೋರು, ಫೋನ್ ಪೇ ಗೀನ್ ಪೇ ಅವ್ರಿಗೆ ಮಾಡಾಕತ್ತೀರಿ ಈ ಕಟ್.
ಏ ಆಯ್ತು ಆಯ್ತು ಆಯ್ತು, ಭಾಳ ಚಲೋ ಆತು.
ಆಯ್ತಲ್ಲ, ಎಟ್ ಹೇಳ್ತಾರ ಕೇಳ್ಕೊಂಡು ಪಟ್ನ ಮಕ್ಳ ಕೊಡ್ತ ಮಕ್ಳ ಕೊಡ್ತಂತಾರ.
ಆಯ್ತು,
ಆಗ ಒದ್ರಿ ಆಡಿದಿ, ಈಗ ಪಟ್ನ ಹೇಳ್ಬಿಡ, ಒಂದ್ ನಾಲ್ಕು ಗಂಡ ಒಂದ್ ನಾಲ್ಕು ಹೆಣ್ಣ ಅಂತೆಲ್ಲ ಹೇಳ್ಬಿಡ, ಪಟ್ನ ಮುಗಿಸ್ಬಿಡ್ತಾರ ಮುಗಿಸ್ಬಿಡ್ತಾರ.
ಒಂದ್ ನಾಲ್ಕು ಗಂಟೆ ಒಂದ್ ನಾಲ್ಕು ಒಂದ್ ಅರ್ಧ ಡಜನ್ ಕೊಟ್ಬಿಡ್ರಿ. ಯಾರ ಹೆಸ್ರ ಮ್ಯಾಗಾರ?
ನಾವು ನಾಲ್ಕು ಹೆಣ್ಣ ನಾಲ್ಕು ಗಂಡ ಕೊಟ್ರ ನಡಬಾರ್ಕಿಂದ ಒಂದು ಕೊಡ್ತೀವಿ ನಾವು. ಅಯ್ಯ ಹಾ, ಅದನ್ನೊಂದು ಅದ್ರ ಜೋಡಿ ಆಫರ್ ಅದ.
ಅದೇನ್ ಬೇಡ ಬೇಡ್ರಿ ನಮಗ, ಅದನ್ನೊಂದು ಬಿಟ್ಟ ಕೊಡ್ರಿ ನಮಗ, ಬ್ಯಾಡ್ರಿ ಅದ.
ಬೇಡ ಬೇಡ ಆದ್ರೆ ಇದನ್ನೊಂದು ಕೊಟ್ಟು ಕಳಿಸ್ತೀವಿ ನೋಡು.
ಅದಕ್ಕೆ ನಮಗ 36 ಅಕಡ ಐತಿ.
ಬೇಡ ತಮ್ಮ, ಅವಾಗ 18 ತುಂಬಿ 19 ಬಿದ್ದಾವ ಈಗ.
ಅಪ್ಪಾರ ಎಟ್ರಿ ಇದಕ್ಕೆ ವಯಸ್ಸು?
ಅದೆಲ್ಲ ಸಣ್ಣವಿದ್ದಂಗೆ ಕಾಣತ್ತಾನ ನಿನಗೆಲ್ಲ. BSc first year ಇವ.
ಸರ್ ತಲೆ ಮ್ಯಾಗ ಹತ್ತಿ ಅಪ್ಪ ನೀ
ತಲೆ ಮೇಲೆ ಹತ್ತಿ ಕೈಯಾಡಿಸಿ ಬರ್ತಾನ.
ಆಲಿ ಕೈ ಆಡ್ಸನ್ ಪಾಡ್ರಿ ಅಪ್ಪಾರ. ಮಾತ್ ನಿಮ್ದು ಏನಾರ ಅಲ್ಲ ಅಲ್ಲ ವಿಭೂತಿ ಅದನ್ನ ಇದನ್ನ ಹೇಳಾಕತ್ತೀನಿ ಮರ, ಏನ್ ತಪ್ಪು ತಿಳ್ಕೊತೀರಿ ನೀವು?
ಹಾ
ಆಯ್ತ್ರಿ ಅಪ್ಪಾರ, ನಿಮ್ಮ ಮಠಕ್ಕೆ ಬರ್ತೀವ್ರಿ ಅಪ್ಪ.
ಬರ್ತೀರಿ ನೀವು? ಬರುದಾದ್ರ 3 ಸಂಜೆಗೆಲೆ ಬರಂಗಿಲ್ಲ, ರಾತ್ರಿ 9 ಗಂಟೆ ಮ್ಯಾಲ ಬರ್ಬೇಕು.
ಹ್ಞೂನ್ರಿ ಅಪ್ಪ.
ಅದು ಒಬ್ಬಾಕಿನ ಬರ್ಬೇಕು.
ರಾತ್ರಿ
ಗಂಡಗಳು ಬಂದ್ರ ನಾವು ಮಕ್ಕಳ ಕೊಡಂಗಿಲ್ಲ.
ಆತ್ರಿ.
ಆ ಗಂಡಗೆ ಈಗ ಹೇಳ್ಕೊ, ಹೆಂಗ ಬರ್ತೀವೋ ನಮಗ್ ಗುರ್ತಿಲ್ಲ. 9ರ ಮ್ಯಾಲ ಬಾ, ನಮ್ಮ ಅಜ್ಜಾರ್ ಲಿಂಗ ಪೂಜೆ ಕೂತಿರ್ತಾರು. ಲಿಂಗ ಪೂಜೆ ಮುಗಿದ ತಕ್ಷಣ ಅಂಗ ಪೂಜೆ ಮಾಡಕ್ ಶುರು ಮಾಡ್ತಾರ.
ಹಂಗ ಪೂಜೆ ಅಪ್ಪ.
ಅಲ್ರಿ, ಇದೇನ್ ಲಿಂಗ ಪೂಜೆ, ಲುಂಗಿ ಪೂಜೆ, ಲಂಗ ಪೂಜೆ ನನಗೇನು ಗೊತ್ತಾಗ್ಲಿಲ್ಲ ಇದು.
ಗೊತ್ತಾಗ್ಲಿಲ್ಲ.
ಹೌದ್ರಿ.
ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ.
ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದಲ್ಲ. ನಿಂದೇ ನಿನಗ ತಿಳಿದಿಲ್ಲ, ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ. ಯಾರಳಲು ನೀ ಕೇಳಲಿಲ್ಲ, ಯಾರಳಲು ನೀ ಕೇಳಲಿಲ್ಲ, ಬರಿ ಬುದ್ಧಿಯಾಗಿ ನಡೆದಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ನಿನಗಾಗಿ ನಡೆದಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ.
ಆಯ್ತ್ರಿಪ್ಪ, ನಿಮ್ಮ ಮಟ್ಟಕ್ಕೆ ತಪ್ಪಲಾರ್ದ ಬರ್ತೀವ್ರಿ.
ತಪ್ಪಿಸ್ಬೇಡ್ರಿ. ಅಮಾಸೆ ದಿವಸ ರಾತ್ರಿ 9ಕ್ಕ ಶಿಷ್ಯ, ಏ ಯಪ್ಪ ಮುದುಕ ಬಾರೋ ತಂದೆ.
ಹ್ಞೂನ್ರಿ ಅಪ್ಪ. 9ಕ್ಕ
ಅಲ್ರಿ ಅಪ್ಪ, ನಾವು ಮಕ್ಕಳ ಕೊಡೋರಲ್ಲ, ನಮ್ ದೊಡ್ಡ ಅದಾರ ಮಕ್ಕಳ ಕೊಡೋರು ಬೇರೆ ಅದಾರ ಅಂದ್ರಲ್ಲೇ.
ಎಲ್ಲೆಲ್ಲಾರ ಆಡಕ
ಅಲ್ಲಿದಾರು ಅವ್ರನ್ನ ಕಳಿಸ್ಕೊಡು, ನಾವು ಕೊಟ್ಟು ಕಳಿಸ್ತೀವಿ.
ದೊಡ್ಡ ಅಜ್ಜಾರ ಈಗ ನೆನಪಾಗೈತಿ ನಿನಗೆ ದೊಡ್ಡ ಅಜ್ಜಾರದ.
ಮಕ್ಕಳು ಬೇಕಾದಾಗ ನೆನಪಾಕಾರ ಎಲ್ಲಾರು.
ನಡುವೂರಾಗ ಕಡದರ ಕಡಿಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಗಂಡ ಮಾಡೇನು ಪ್ರೀತಿ, ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗಂಡ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ, ಗಂಡ ಎಲ್ಲಿದೆ ಈ ಜಾತಿ, ಗಂಡ ನಿಂತೈತಿ ಜಾತಿ ನಮ್ಮ ಎದೆಯಾಗಿ ನಿಂತೈತಿ.
ರಂಗ ರಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಣ್ಣು ಹಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಣ್ಣು ಹಾಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಬಳಗ ಮಹಾರಾಣಿ, ಅರಮತ ಹಳ್ಳಿ ಜನರಾಣಿ, ಎಲ್ಲದ ನಿನ್ನ ಅರಮಾಣಿ, ಯಾವರ ರಾಜನ ಮಗಳಾಣಿ. ರಾಣಿಯರ ಬಳಗ ಮಹಾರಾಣಿ, ಅರಮತ ಹಳ್ಳಿಯ ಜನರಾಣಿ, ಎಲ್ಲದ ನಿನ್ನ ಅರಮಾಣಿ, ಯಾವರ ರಾಜನ ಮಗಳಾಣಿ. ಎತ್ತರ ಬೆಳದೀನಿ, ಎತ್ತರ ಚಂದರ ಅದಿನಿ, ಹುಡುಗಿ ಹೆಂಗರ ಬೆಳದೀನಿ, ಎತ್ತರ ಚಂದರ ಅದಿಯಾನಿ. ರಂಗ ರಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ. ಲಾ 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 ಲಾ.
ವೀರಭದ್ರೇಶ್ವರ ನಾಟ್ಯ ಸಂಘ ಮುನ್ನೋಡಿ ಇವರು ಕೂಡ 1001 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ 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 ಬನ್ನಿ ಬನ್ನಿ.